ಜಗತ್ತಿಗೆ ಭಾರತ ಸೆಡ್ಡು, ದಿಢೀರ್ ಬಾಂಗ್ಲಾ ವ್ಯಾಪಾರಿ ಮಾರ್ಗ ಕಟ್, ಯೂನಸ್ ದೇಶಕ್ಕೆ ಭಾರೀ ಆಘಾತ. ನಮಸ್ಕಾರ ಸ್ನೇಹಿತರೆ, ಭಾರತ ಹಾಗೂ ಬಾಂಗ್ಲಾ ನಡುವಿನ ಸಂಬಂಧದಲ್ಲಿ ಅತಿದೊಡ್ಡ ಬಿರುಕು ಬೀಳೋ ಬೆಳವಣಿಗೆಯಾಗಿದೆ. ಈಶಾನ್ಯ ರಾಜ್ಯಗಳಿಗೆ ಸಂಪರ್ಕವೇ ಇಲ್ಲ, ನಾವೇ ಈ ಭಾಗದ ರಕ್ಷಕರು ಅಂತ ಯೂನಸ್ ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಭಾರತ ಬಾಯಲ್ಲೇನು ಜಾಸ್ತಿ ಮಾತಾಡದೆ ನೇರವಾಗಿ ಆಕ್ಷನ್ ಇಳಿದಿದೆ. ಬಾಂಗ್ಲಾವನ್ನ ಜಗತ್ತಿಗೆ ಸಂಪರ್ಕ ಮಾಡಿದ ರೂಟನ್ನ ಭಾರತ ತಡೆ ಹಿಡಿದಿದೆ. ಭಾರತದ ಮೂಲಕ ಬಾಂಗ್ಲಾ ಇನ್ಮೇಲೆ ವ್ಯಾಪಾರ ಮಾಡಂಗಿಲ್ಲ, ಈ ರೂಟಲ್ಲಿ ಓಡಾಡಂಗಿಲ್ಲ ಅಂತೆಲ್ಲ ಸುತ್ತೋಲೆ ಹೊರಡಿಸಿದೆ. ಮೋದಿ ಸರ್ಕಾರದ ಈ ನಿರ್ಧಾರಕ್ಕೆ ಬಾಂಗ್ಲಾ ಬಿಡಿ, ಇಡೀ ಜಗತ್ತೂ ಕೂಡ ಅಚ್ಚರಿಯಿಂದ ನೋಡ್ತಾ ಇದ್ದಾರೆ. ಭಾರತ ಹಿಂಗ್ ಮಾಡ್ತಾ, ಇದು ಜಗತ್ತಿನ ವ್ಯಾಪಾರ ನೀತಿಗಳಿಗೆ ವಿರುದ್ಧ, WTO ನೀತಿಗೆ ವಿರುದ್ಧ ಅಂತೆಲ್ಲ ಕೆಲವರು ಆರೋಪ ಮಾಡೋಕ್ಕೆ ಶುರು ಮಾಡಿದ್ದಾರೆ. ದೇಶದ ಹೊರಗೆ ಮತ್ತು ಒಳಗೆ ಹೊಸ ಚರ್ಚೆ ಶುರುವಾಗ್ತಾ ಇದೆ. ಹಾಗಿದ್ರೆ ದಿಢೀರಂತ ಭಾರತ ಬಾಂಗ್ಲಾಗೆ ಬಾಗಿಲು ಹಾಕಿದ್ಯಾಕೆ? ಬಾಂಗ್ಲಾದ ಯೂನಸ್ ಅಧಿಕಾರಕ್ಕೆ ಇದೇ ಪೆಟ್ಟಾಗತ್ತಾ? ಈ ದಾರಿ ಮುಚ್ಚೋದ್ರಿಂದ ಬಾಂಗ್ಲಾದ ಮೇಲೆ ಬೀರೋ ಪರಿಣಾಮ ಏನು? ಭಾರತ ಏನಾದರೂ ಹೊಸ ಆಟವನ್ನ ಈಗ ಶುರು ಮಾಡ್ತಾ ಇದೆಯಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಬಾಂಗ್ಲಾ ದಾರಿಗೆ ಬೀಗ ತಕ್ಷಣವೇ ಜಾರಿ ಎಂದ ಭಾರತ. ಸ್ನೇಹಿತರೆ, ಏಪ್ರಿಲ್ 8ನೇ ತಾರೀಕು ಯಾವುದೇ ಸೂಚನೆ ಕೊಡದೆ ಕೇಂದ್ರ ಸರ್ಕಾರ ಈ ಆದೇಶ ಹೊರಡಿಸಿದೆ. Central Board of Indirect Taxes and Customs CBIC ಈ ಸುತ್ತೋಲೆ ಹೊರಡಿಸಿದೆ. ಅದರ ಪ್ರಕಾರ 2020ರ ಜೂನ್ 29ನೇ ತಾರೀಕು ಮಾಡಿಕೊಂಡಿರೋ ಈ ಒಪ್ಪಂದ ಮುಗಿದಿದೆ. ಇನ್ಮೇಲೆ ಭಾರತದ ಭೂ ಪ್ರದೇಶದಲ್ಲಿ ಬಾಂಗ್ಲಾ ಯಾವುದೇ ಸರಕು ಸಾಗಾಣಿಕೆ ಮಾಡುವಂತಿಲ್ಲ. ಇದು ತಕ್ಷಣದಿಂದಲೇ ಜಾರಿಗೆ ಬರ್ತಾ ಇದೆ. ಸದ್ಯ ಯಾವ ಸರಕು ಈಗ ಭಾರತದ ಭೂಮಿಯನ್ನು ಪ್ರವೇಶ ಮಾಡಿವೆಯೋ ಅವುಗಳು ಮಾತ್ರ ಎಕ್ಸಿಟ್ ಆಗೋಕೆ ಅವಕಾಶ ಇದೆ. ಹೊಸದಾಗಿ ಇನ್ಮೇಲೆ ಭಾರತದ ನೆಲಕ್ಕೆ ಬಾಂಗ್ಲಾದ ಸರಕು ಬರೋ ಹಾಗಿಲ್ಲ. ಇಲ್ಲಿನ ಪೋರ್ಟ್ಗಳು, ಇಲ್ಲಿನ ಏರ್ಪೋರ್ಟ್ಗಳನ್ನು ಬಾಂಗ್ಲಾ ಯೂಸ್ ಮಾಡೋ ಹಾಗಿಲ್ಲ ಅಂತ ಹೇಳಿದೆ. ಅಷ್ಟೇ ಅಲ್ಲ, ಈಗ ಆಲ್ರೆಡಿ ಬಾಂಗ್ಲಾದಿಂದ ಬರ್ತಾ ಇದ್ದ 4 ಟ್ರಕ್ಗಳನ್ನು ವಾಪಸ್ ಅವರ ದೇಶಕ್ಕೆ ಅಟ್ಟಿದ್ದಾರೆ. ಸೊ ಅವೆಲ್ಲ ಮತ್ತೆ ಢಾಕಾದ ತಮ್ಮ ಮಾಲೀಕರ ಮನೆಗಳ ಮುಂದೆ ಬಂದು ನಿಂತಿವೆ. ಈ ಮೂಲಕ ಬಾಂಗ್ಲಾ ವಿಚಾರದಲ್ಲಿ ಭಾರತ ಹಿಂದೆಂದಿಗಿಂತಲೂ ಕಠಿಣ ನಿರ್ಧಾರವನ್ನ ತಗೊಂಡಂತಾಗಿದೆ. ಕಾರಣ ಏನು? ಈ ಒಪ್ಪಂದದಿಂದ ನಮ್ಮ ರಫ್ತಿಗೆ ಸಮಸ್ಯೆ ಆಗ್ತಾ ಇತ್ತು, ನಮಗೆ ಹೆಚ್ಚಿನ ವೆಚ್ಚ ಆಗ್ತಾ ಇತ್ತು ಅಂತ ವಿದೇಶಾಂಗ ವಕ್ತಾರ ರಣಧೀರ್ ಜೈಸ್ವಾಲ್ ಹೇಳಿದ್ದಾರೆ. ಇದು ಮಾಮೂಲಿ, ಇದು ಯಾವುದೇ ರಾಷ್ಟ್ರ ತನ್ನ ಹಿತಾಸಕ್ತಿಗೆ ಸಂಬಂಧಪಟ್ಟಂತೆ ಏನಾದ್ರು ನಿರ್ಧಾರ ಕೈಗೊಳ್ಳುತ್ತೆ. ಅಂತಾರಾಷ್ಟ್ರೀಯವಾಗಿ ಕ್ವಶನ್ಸ್ ಬಂದರೆ ಈ ಥರದ ಏನಾದ್ರು ಒಂದು ಕಾರಣವನ್ನು ಕೊಡುತ್ತೆ. ಇವಾಗಲೂ ನಾವು ಅದೇ ರೀತಿ ಕಾರಣವನ್ನು ಕೊಟ್ಟಿದ್ದೀವಿ ಆಸ್ ಎ ನೇಷನ್. ಆದರೆ ಈ ನಿರ್ಧಾರದ ಹಿಂದೆ ಸಾಕಷ್ಟು ಕಾರಣಗಳನ್ನು ಹುಡುಕಬಹುದು. ಅದರಲ್ಲೂ ಟೈಮಿಂಗ್ ಎಲ್ಲರ ಗಮನ ಸೆಳೀತಾ ಇದೆ. ನಿಮ್ಗೆ ಗೊತ್ತಿರೋ ಹಾಗೆ ಇತ್ತೀಚೆಗೆ ಬಾಂಗ್ಲಾದ ಈ so called ruler small finance guy MuhammadYunus ಚೀನಾಗೆ ಭೇಟಿ ಕೊಟ್ಟು ಅತಿಥಿ ಸತ್ಕಾರ ಸ್ವೀಕರಿಸಿ ಕೊಟ್ಟಿದ್ದು ಹಿಡ್ಕೊಂಡು ವಾಪಸ್ ಬರೋದು ಬಿಟ್ಟು ಅಲ್ಲಿ ಸ್ವಲ್ಪ ನಾಲಿಗೆ ಹರಿಬಿಟ್ಟಿದ್ರು. ಭಾರತದ ನಾರ್ತ್ ಈಸ್ಟ್ ಬಗ್ಗೆ ಮಾತಾಡಿದರು. ನಾವು ಫುಲ್ ಕವರ್ ಆಗಿಬಿಟ್ಟಿದ್ವಿ, ಸಮುದ್ರ ಕನೆಕ್ಷನ್ ಇಲ್ಲ ಅವರಿಗೆ, ChickenNeck ಬೇರೆ ಸಣ್ಣ ಕೊಂಡಿ ಅಲ್ವಾ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ಗೂ ಭಾರತದ ಮುಖ್ಯ ಭೂಮಿಗೂ ಮೇನ್ಲ್ಯಾಂಡ್ಗೂ. ಸೊ ಅದನ್ನೆಲ್ಲ ಉಲ್ಲೇಖ ಮಾಡಿಬಿಟ್ಟು ಈ ಭಾಗದಲ್ಲಿ ನಾವು ಆಟ ಆಡ್ಬೋದು ಬನ್ನಿ ಅಂತೇಳಿ ಚೀನಾವನ್ನು ಕರೆದಿದ್ರು.
ಜೊತೆಗೆ ಯೂನಸ್ ಬಾಗ್ಲನ್ನ ಓಪನ್ ಮಾಡಿ ಜಿನ್ಪಿಂಗ್ಗೆ ನುಗ್ಗುವಂತೆ ಆಹ್ವಾನ ಕೊಟ್ಟಿದ್ರು ಬಾಂಗ್ಲಾಗೆ. ಬನ್ನಿ ಇಲ್ಲಿ ಪ್ರೊಡಕ್ಷನ್ ಮಾಡಿ, ಬಾಂಗ್ಲಾಕ್ಕೆ ನುಗ್ಗಿ ನೀವು ಪ್ರೊಡಕ್ಷನ್ ಮಾಡಿ ಅಂತ ಹೇಳಿ ಆಹ್ವಾನ ಕೊಟ್ಟಿದ್ರು. ಅಷ್ಟಕ್ಕೆ ಸುಮ್ಮನಾಗದೆ ಈ ChickenNeck ಸೂಕ್ಷ್ಮ ಪ್ರದೇಶದಲ್ಲಿ ಭಾರತದ ಕುತ್ತಿಗೆ ಹತ್ರ ಬಂದು ಏರ್ ಸ್ಟ್ರಿಪ್ ಮಾಡಿ, ಏರ್ ಬೇಸ್ ಮಾಡಿ ಅಂತ ಚೀನಾಗೆ ಆಹ್ವಾನವನ್ನು ಕೊಟ್ಟಿದ್ರು. ಇದಕ್ಕೆ ಭಾರತ ತಿರುಗೇಟನ್ನು ಕೊಟ್ಟಿತ್ತು. PM Narendra Modi ಬ್ಯಾಂಕಾಕ್ನಲ್ಲಿ ಮಾತನಾಡುತ್ತಿದ್ದಾಗಲೇ ಉತ್ತರವನ್ನು ಕೊಟ್ಟಿದ್ರು. ಈಶಾನ್ಯ ರಾಜ್ಯಗಳು ಲ್ಯಾಂಡ್ ಲಾಕ್ಡ್ ಅಲ್ಲ, ಇಡೀ ಬಿಮ್ಸ್ಟೆಕ್ ಪ್ರದೇಶ ರೀಜನ್ ಏನಿದೆ, ಬಂಗಾಳ ಕೊಲ್ಲಿ ಸುತ್ತಮುತ್ತ ಇರೋ ರಾಷ್ಟ್ರಗಳ ಇಡೀ ರೀಜನ್ ಏನಿದೆ, ಇಡೀ ಭೂ ಪ್ರದೇಶಕ್ಕೇನೆ ಹೃದಯ ಇದ್ದ ಹಾಗೆ ನಾವು ಒಳಗಡೆ ನುಗ್ಗಿ ಒಳಗಡೆ ಇದೀವಿ, ಮಧ್ಯದಲ್ಲಿದ್ದೀವಿ ಅನ್ನೋ ಥರದಲ್ಲಿ ಬೇರೆ ರೀತಿಯಲ್ಲಿ ಅದನ್ನು ಪಿಕ್ಚರನ್ನು ತಿರುಗಿಸಿ ಇಡುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಅದಾಗಿ ಕೆಲವೇ ದಿನಗಳಲ್ಲಿ ಭಾರತ ಈ ನಿರ್ಧಾರವನ್ನು ಪ್ರಕಟ ಮಾಡಿದೆ. ಪರಿಣಾಮ ಏನು ಸ್ನೇಹಿತರೆ? ಈ ಒಪ್ಪಂದ ಬಾಂಗ್ಲಾದ ಪಾಲಿಗೆ ಮೋಸ್ಟ್ ಇಂಪಾರ್ಟೆಂಟ್. ಎಲ್ರಿಗೂ ಗೊತ್ತಿರೋ ಹಾಗೆ ಬಾಂಗ್ಲಾ ದೊಡ್ಡ ಲ್ಯಾಂಡ್ ಬಾರ್ಡರ್ ಹೊಂದಿರೋ ರಾಷ್ಟ್ರ. ಒಂದು ಕಡೆ ಬಂಗಾಳ ಕೊಲ್ಲಿ, ಮತ್ತೊಂದು ಕಡೆ ಮಯನ್ಮಾರ್, ಉಳಿದೆಲ್ಲ ಕಡೆ ಭಾರತ ಇದೆ. ಒಂದು ರೀತಿ ಭಾರತದ ಕೈಯಲ್ಲಿ ಈ ಭಾಗದಲ್ಲಿ ಸಿಕ್ಕಾಕೊಂಡಂಗಿದೆ ಬಾಂಗ್ಲಾ. ಅವರ ಇಂಪೋರ್ಟ್ ಎಕ್ಸ್ಪೋರ್ಟ್ ಏನೇ ಆಗಬೇಕು ಅಂದರೂ ಕೂಡ ಒಂದಲ್ಲ ಒಂದು ರೀತಿ ಭಾರತವನ್ನು ಅವರು ಡಿಪೆಂಡ್ ಆಗಬೇಕು. ಅದೇ ರೀತಿ ಆಗಿತ್ತು ಇಲ್ಲಿವರೆಗೂ ಕೂಡ. ಗಲ್ಫ್ಗೆ, ಅಮೆರಿಕಾಗೆ, ಯುರೋಪ್ಗೆ, ನೇಪಾಳ, ಭೂತಾನ್, ಮಯನ್ಮಾರ್ಗೆ ಭಾರತದಿಂದ ತಮ್ಮ ಆಮದು ರಫ್ತು ಆಗಬೇಕು ಅಂದರೆ ಅವರು ವಿಪರೀತ ಭಾರತದ ರೂಟನ್ನು ಯೂಸ್ ಮಾಡ್ತಾಯಿದ್ರು. ಬಾಂಗ್ಲಾ ಮೇಲಿನ ಪ್ರೀತಿನೋ ಅಥವಾ ಬಾಂಗ್ಲಾ ನಮ್ಮ ಮೇಲೆ ಡಿಪೆಂಡ್ ಆಗಲೇನೋ ತಂತ್ರನೋ ಭಾರತ ಕೂಡ ಅವರಿಗೆ ಸಾಕಷ್ಟು ಅವಕಾಶಗಳನ್ನು ಮಾಡಿಕೊಟ್ಟಿತ್ತು. ಯೂಸ್ ಮಾಡ್ಕೊಳ್ಳಿ, ಅಲ್ಲೆಲ್ಲ ನಿಮ್ಮದೇ ಇದ್ದಂಗೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳಿ ಭಾರತದ ಏರ್ಪೋರ್ಟ್ಗಳಲ್ಲಿ ವ್ಯವಸ್ಥೆ ಚೆನ್ನಾಗಿತ್ತು. ಸೊ ಅವರು ಕೂಡ ತುಂಬಿ ತುಂಬಿ ಕಳಿಸ್ತಾ ಇದ್ರು. ಒಂದು ಮಾಹಿತಿ ಪ್ರಕಾರ ಬರೀ ದಿಲ್ಲಿಗೆ ಏನಿಲ್ಲ ಅಂದರೂ ಕನಿಷ್ಠ 20ರಿಂದ 30 ಟ್ರಕ್ಗಳು ಬಾಂಗ್ಲಾದಿಂದ ಬರ್ತಾ ಇದ್ವು. ಇದರಿಂದ ನಮಗೆ ಒಂದು ಪೈಸೆ ಲಾಭ ಇಲ್ಲ. ರೋಡೆಲ್ಲ ನಮ್ಮದೆಲ್ಲ ಯೂಸ್ ಮಾಡ್ಕೊಂಡು ಉಜ್ಕೊಂಡು ಹೋಗ್ತಾ ಇದ್ರು. ದಿನ ನಮ್ಮ ಏರ್ಪೋರ್ಟ್ನಲ್ಲಿ ಟ್ರಾಫಿಕ್ ಆಗ್ತಾ ಇತ್ತು. ಯಾವುದೇ ತೆರಿಗೆ ಕಲೆಕ್ಷನ್ ಇಲ್ಲದೆ ಸ್ಮೂತಾಗಿ ಅವರು ಅವರ ವಸ್ತುಗಳನ್ನು ನಮ್ಮ ಹೆಗಲ ಮೇಲೆ ಕುತ್ಕೊಂಡು ಸೇಲ್ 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 ಅಂತ ವ್ಯಾಪಾರ ಮಾಡ್ತಾಯಿದ್ರು. ಈಗ ಭಾರತ ಹೀಗೆ ತಳ್ಳಿದೆ ಯೂನಸನ್ನು. ಇದರಿಂದ ಅವರ ಲೆಕ್ಕಾಚಾರ ತಲೆಕೆಳಗಾಗ್ತಾ ಇದೆ. ಇದರಿಂದ ದೊಡ್ಡ ಕಷ್ಟ ಆಗುತ್ತೆ ಅಂತ ಅಲ್ಲಿನ ವ್ಯಾಪಾರಿಗಳೇ ಹೇಳ್ತಿದ್ದಾರೆ. ಈ ರೂಟ್ ಚೇಂಜ್ ಮಾಡೋದ್ರಿಂದ ದೊಡ್ಡ ಮಟ್ಟದಲ್ಲಿ ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ನಮ್ಮ ಗೂಡ್ಸ್ಗೆ ಗಲ್ಫ್ ರಾಷ್ಟ್ರಗಳೇ ದೊಡ್ಡ ಗ್ರಾಹಕರಾಗಿದ್ರು. ಈಸಿಯಾಗಿ ನಾವು ಭಾರತದ ಮೂಲಕ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ವಿ. ಈಗ ಈ ರಫ್ತು ಸೇವೆ ಸಿಗೋದಿಲ್ಲ. ಭಾರತದ ಮಾದರಿಯಲ್ಲಿ ನಮ್ಮಲ್ಲಿ ವ್ಯವಸ್ಥೆ ಇಲ್ಲ. ರಫ್ತಿನ ಖರ್ಚು ಡಬಲ್ ಆಗುತ್ತೆ. ಇದು ದೇಶದ ಜವಳಿ ಕ್ಷೇತ್ರಕ್ಕೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಈ ಆತಂಕಕ್ಕೆ ಬರೀ ಭಾರತ ಮಾತ್ರ ಕಾರಣ ಅಲ್ಲ, ಟ್ರಂಪ್ ಟ್ಯಾರಿಫ್ ಕೂಡ ಬಾಂಗ್ಲಾವನ್ನ ಅಲುಗಾಡಿಸ್ತಾ ಇದೆ. ಬಾಂಗ್ಲಾದ 80% ರಫ್ತು ಅಂದ್ರೆ $47 ಬಿಲಿಯನ್ ಮೌಲ್ಯಕ್ಕೆ ಗಾರ್ಮೆಂಟ್ಸ್ ವಸ್ತುಗಳನ್ನು ರಫ್ತು ಮಾಡ್ತಾರೆ. ಅಮೆರಿಕನೇ $8 ಬಿಲಿಯನ್ ಬೈ ಮಾಡ್ತಾ ಇತ್ತು ಅದರಲ್ಲಿ. ಆದರೆ ಟ್ರಂಪ್ 37% ರೆಸಿಪ್ರೋಕಲ್ ಟ್ಯಾರಿಫ್ ಅನೌನ್ಸ್ ಮಾಡಿದ್ಮೇಲೆ ಬೆಲೆ ಹೆಚ್ಚಾದ ನಂತರ ಅಮೆರಿಕನ್ ಬಯರ್ಸ್ ಆರ್ಡರ್ ಕ್ಯಾನ್ಸಲ್ ಮಾಡ್ತಿದ್ದಾರೆ.
ಇದು ಅಲ್ಲಿನ ಉದ್ಯಮಕ್ಕೆ ದೊಡ್ಡ ಪೆಟ್ಟು ಕೊಟ್ಟಿದೆ. ಈ ನಡುವೆ ಬಾಂಗ್ಲಾದಲ್ಲಿ ಕಾರ್ಮಿಕರು ಸಿಗ್ತಾ ಇಲ್ಲ, ನಿರಂತರ ಗಲಭೆ ದೊಂಬೆಗಳಿಂದ ಕೆಲಸ ಸಿಗ್ತಾ ಇಲ್ಲ, ಬೆಲೆ ಏರಿಕೆ ಆಗ್ತಾ ಇದೆ. ಬಾಂಗ್ಲಾದ ಬೆನ್ನು ಮೂಳೆಯಂತಿರೋ ಗಾರ್ಮೆಂಟ್ ಇಂಡಸ್ಟ್ರಿ ಲಾಸ್ನಲ್ಲಿದೆ. 1150 ಫ್ಯಾಕ್ಟರಿಗಳಿಗೆ ಬಿಲಿಯನ್ ಡಾಲರ್ ವೆಚ್ಚದಲ್ಲಿ ಆರ್ಡರ್ ಕ್ಯಾನ್ಸಲ್ ಆಗಿದೆ. 50,000 ಜನ ನೇರವಾಗಿ ಉದ್ಯೋಗ ಕಳ್ಕೊಂಡಿದ್ದಾರೆ. ಪರೋಕ್ಷವಾಗಿ 20 ಲಕ್ಷ ಜನರಿಗೆ ಇದರಿಂದ ಎಫೆಕ್ಟ್ ಆಗಿದೆ. ಇದೆಲ್ಲ ಅಲ್ಲಿನ ಉತ್ಪಾದನಾ ವೆಚ್ಚವನ್ನ ಹೆಚ್ಚು ಮಾಡಿದೆ. ಸೊ ಸುಸ್ತಾಗಿರೋ ಬಾಂಗ್ಲಾಗೆ ಈಗ ಭಾರತ ಕೂಡ ಬಲವಾಗಿ ಪೆಟ್ಟು ಕೊಟ್ರೆ ಬಾಂಗ್ಲಾದ ಉದ್ಯಮ ಮಕಾಡೆ ಮಲಗುತ್ತೆ. ಹೀಗಾಗಿ ಭಾರತದ ಈ ನಿರ್ಧಾರ ಬಾಂಗ್ಲಾದಲ್ಲಿ ದೊಡ್ಡ ಕೋಲಾಹಲವನ್ನೇ ಉಂಟು ಮಾಡಿದೆ. ಬಾಂಗ್ಲಾದ ಪತ್ರಿಕೆಗಳು ಇದು ಬಾಂಗ್ಲಾಗೆ ಕೊಡ್ತಿರೋ ದೊಡ್ಡ ಏಟು ಅಂತ ಆತಂಕ ಹೊರಹಾಕ್ತಿವೆ. ಅಷ್ಟೇ ಅಲ್ಲ, ಕೆಲವರು ಇದರಿಂದ ನೇಪಾಳ, ಭೂತಾನ್ ಜೊತೆಗೆ ಬಾಂಗ್ಲಾ ಸಂಬಂಧ ಕಟ್ಟಾಗತ್ತೆ, ಭಾರತ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ನಿಯಮವನ್ನು ಉಲ್ಲಂಘನೆ ಮಾಡ್ತಿದೆ ಅನ್ನೋ ಆರೋಪಗಳನ್ನು ಮಾಡ್ತಿದ್ದಾರೆ. ಆದರೆ ಆರೋಪ ಸಂಪೂರ್ಣ ನಿಜ ಅಲ್ಲ. ಯಾಕಂದರೆ WTO ನಿಯಮದ ಪ್ರಕಾರ ಲ್ಯಾಂಡ್ ಲಾಕ್ಡ್ ಕಂಟ್ರೀಸ್ಗೆ ಮಾತ್ರ ವ್ಯಾಪಾರವನ್ನು ಕಂಪ್ಲೀಟ್ ಆಗಿ ಮುಚ್ಚೋ ಹಾಗಿಲ್ಲ. ಆದರೆ ಬಾಂಗ್ಲಾಗೆ ಇನ್ನೊಂದು ಕಡೆಯಿಂದ ವ್ಯಾಪಾರ ಮಾಡೋಕ್ಕೆ ಅವಕಾಶ ಇದೆ. ಅವರಿಗೆ ಬಂಗಾಳ ಕೊಲ್ಲಿಯ ಆಕ್ಸೆಸ್ ಇದೆ, ತುಂಬಿಕೊಂಡು ಹೋಗಿ ಹಡಗಲ್ ಬೇಕಾದರೆ ಅಂತ. ಏನೋ ಲ್ಯಾಂಡ್ ಲಾಕ್ಡ್ ಆಗಿರೋ ನೇಪಾಳ, ಭೂತಾನ್ಗೆ ಬಾಂಗ್ಲಾ ಜೊತೆಗೆ ವ್ಯಾಪಾರ ಮಾಡೋಕೆ ಯಾವುದೇ ಅಡ್ಡಿ ಮಾಡಲ್ಲ ಅಂತ ಭಾರತ ಸ್ಪಷ್ಟೀಕರಣ ಕೊಟ್ಟಿದೆ. ಹೀಗಾಗಿ ಇಲ್ಲಿ ಜಗತ್ತಿನ ವ್ಯಾಪಾರ ನೀತಿಯಲ್ಲಿ ಯಾವುದೇ ಉಲ್ಲಂಘನೆ ಆಗಿಲ್ಲ ಅಂತಲೂ ತಜ್ಞರು ಹೇಳ್ತಾ ಇದ್ದಾರೆ. ಭಾರತದ ರಣತಂತ್ರ ಏನು ಸ್ನೇಹಿತರೆ? ಬಾಂಗ್ಲಾಗೆ ನಮ್ಮ ರೂಟಲ್ಲಿ ಬರಬೇಡಿ ಅನ್ನೋದ್ರಿಂದ ಭಾರತಕ್ಕೆ ಆರ್ಥಿಕವಾಗಿ ಒಂಚೂರು ಲಾಭ ಆಗ್ಬೋದು. ನಮ್ಮ ಬಟ್ಟೆ, ಫುಟ್ವೇರ್, ಜೆಮ್ಸ್, ಜ್ಯುವೆಲ್ರಿ ಎಕ್ಸ್ಪೋರ್ಟ್ಗೆ ಪ್ರೋತ್ಸಾಹ ಸಿಗುತ್ತೆ. ಆದರೆ ಇಲ್ಲಿ ಆರ್ಥಿಕ ಲಾಭಕ್ಕಿಂತ ಭಾರತಕ್ಕೆ ರಾಜತಾಂತ್ರಿಕವಾಗಿ ಅಡ್ವಾಂಟೇಜ್ ಸಿಗುತ್ತೆ. ಬಾಂಗ್ಲಾಗೆ ಸ್ಟ್ರಾಂಗ್ ಮೆಸೇಜ್ ಹೋಗುತ್ತೆ. ಭಾರತದ ನಾರ್ತ್ ಈಸ್ಟ್ಗೆ ನಾವೇ ಗಾರ್ಡಿಯನ್ ಸುತ್ತುವರೆದಿದ್ದೀವಿ ಅಂತ ಹೇಳೋರಿಗೆ ಗೊತ್ತಾಗುತ್ತೆ ಭಾರತದ ಕೈ ನಮ್ಮ ಒಳಗಡೆ ಎಷ್ಟು ಡೀಪಾಗಿ ಬಂದ್ಬಿಟ್ಟಿದೆ, ಮನಸ್ಸು ಮಾಡಿದ್ರೆ ಹೆಂಗೆ ಹೆಚ್ಚಿಕ್ಬೋದು ಅವರು ಅಂತ ಹೇಳಿ ಗೊತ್ತಾಗಿದೆ ಈಗ ಬಾಂಗ್ಲಾ ಗೊತ್ತಾಗುತ್ತೆ. ಈಗ ಹೇಳಿ ಕೇಳಿ ಭಾರತ ಬಾಂಗ್ಲಾದ ಅತಿ ದೊಡ್ಡ ವ್ಯಾಪಾರಿ ಪಾಲುದಾರ ಕೂಡ ಹೌದು. ಕರೆಂಟ್ನಿಂದ ಈರುಳ್ಳಿ ತನಕ ಅಲ್ಲಿನ ಜನರಿಗೆ ಅಗತ್ಯ ಸಾಮಗ್ರಿ ಇಲ್ಲಿಂದ ಹೋಗುತ್ತೆ. ಎರಡೂ ದೇಶಗಳ ನಡುವೆ $15 ಬಿಲಿಯನ್ ವ್ಯಾಪಾರ ನಡೆಯುತ್ತೆ. ಭಾರತವೇ $11 ಬಿಲಿಯನ್ ಬಾಂಗ್ಲಾಗೆ ಕೊಡುತ್ತೆ, ರಫ್ತು ಮಾಡುತ್ತೆ. ಸೊ ನಿರಾತಂಕವಾಗಿ ಕಮ್ಮಿ ವೆಚ್ಚದಲ್ಲಿ ಬಾಂಗ್ಲಾಗೆ ಇಲ್ಲಿಂದ ವಸ್ತುಗಳು ಸಿಗ್ತಾ ಇದ್ದಾವೆ. ಅಕ್ಕಿ ಜೊತೆಗೆ ಆ ದೇಶದ ಜವಳಿ ಫ್ಯಾಕ್ಟ್ರಿಗೂ ಭಾರತದಿಂದ ಕಚ್ಚಾ ಹತ್ತಿ ಹೋಗ್ತಾ ಇದೆ, ಸುಮಾರು $1.5 ಬಿಲಿಯನ್ ಮೊತ್ತದಲ್ಲಿ. ಸೊ ಇದನ್ನು ತಡೆದ್ರೆ ನಿಮ್ಮ ಗತಿ ಏನು ಅನ್ನೋ ಮೆಸೇಜನ್ನು ಭಾರತ ಇಲ್ಲಿ ಪಾಸ್ ಮಾಡ್ಬೋದು, ದಾರಿಗೆ ಬರ್ತೀರಾ ಇಲ್ವಾ ಅಂತ. ಅಲ್ಲದೆ ಬಾಂಗ್ಲಾದಲ್ಲಿ ಯೂನುಸ್ ಸರ್ಕಾರದ ವಿರುದ್ಧ ಜನರೇ ರೊಚ್ಚಿಗೆದ್ದು ನೀವು ಬಂದೆಲ್ಲ ಹಾಳು ಮಾಡ್ತಿದ್ದೀರಾ, ನಾವು ಚೆನ್ನಾಗಿದ್ವಿ, ಭಾರತದೊಂದಿಗೆ ಫ್ರೆಂಡ್ಶಿಪ್ ಚೆನ್ನಾಗಿತ್ತು, ಮುಂಚಿನ ಸರ್ಕಾರ ಇದ್ದಾಗ ಶಾಂತಿ ಸ್ಥಿರತೆನಾದರೂ ಇತ್ತು, ಎಲ್ಲ ಹಾಳು ಮಾಡ್ತಾ ಇದ್ದೀರಾ ಮೂಲಭೂತವಾದಿಗಳು ಬಂದು ನೀವು ಅಂತ ಯೂನುಸ್ ಅಂಡ್ ಗ್ಯಾಂಗ್ನ ಜನರೇ ರೊಚ್ಚಿಗೆದ್ದು ಒದ್ದು ಓಡಿಸ್ಬೋದು. ಸೇನೆಗೊಂದು ನೆಪ ಸಿಗ್ಬೋದು ಯೂನುಸ್ಗೆ ಚಟ್ ಅಂತ ಒಂದು ಕೊಟ್ಟು ಸೈಡ್ ಕೂರ್ಸೋಕೆ. ಜೊತೆಗೆ ಮನಸ್ಸು ಮಾಡಿದ್ರೆ ಭಾರತದಂತಹ ದೊಡ್ಡ ರಾಷ್ಟ್ರಕ್ಕೆ ತನ್ನ ನೆರೆಹೊರೆ ರಾಷ್ಟ್ರಗಳಲ್ಲಿ ಅಧಿಕಾರ ಬದಲಾವಣೆ ವಿಚಾರದಲ್ಲಿ ಇನ್ಫ್ಲೂಯೆನ್ಸ್ ಮಾಡೋ ಸಾಮರ್ಥ್ಯ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಈಗ ಹಸೀನಾ ಕೂಡ ಭಾರತದಲ್ಲೇ ಇದ್ದಾರೆ. ಅದರ ಅರ್ಥ ಏನು? ಇಲ್ಲಿ ದಂಗೆ ಮಾಡಿ ಅವ್ರನ್ನ ಮುಗಿಸೋಣ ಅಂತ ಹೊರಟಿದ್ರು ಇವರೆಲ್ಲ.
ನುಗ್ಗಿದ್ರು ಕತ್ತಿಯೆಲ್ಲ ಹಿಡ್ಕೊಂಡು ಅವರ ಪ್ಯಾಲೇಸ್ಗೆ ಅಥವಾ ಅಧ್ಯಕ್ಷೀಯ ಭವನಕ್ಕೆ. ಸೀದಾ ಫ್ಲೈಟ್ ಹತ್ತಿಸಿ ಇಂಡಿಯನ್ ಏರ್ಫೋರ್ಸ್ ವಿಮಾನಗಳ ರಕ್ಷಣೆ ಕೊಟ್ಟು ಕರ್ಕೊಂಬಂದು ಇಲ್ಲಿ ಇಟ್ಕೊಂಡಿದ್ವಾ? ಭಾರತದ ರಕ್ಷಣೆ ಕೊಟ್ಟಿಲ್ವಾ? ಸೊ ಭಾರತಕ್ಕೆ ಅಷ್ಟು ತಾಕತ್ತಂತೂ ಇದ್ದೇ ಇದೆ, ಅಟ್ಲೀಸ್ಟ್ ತನ್ನ ನೆರೆಹೊರೆಯ ರಾಷ್ಟ್ರಗಳ ವಿಚಾರದಲ್ಲಿ. ಸೊ ಇದನ್ನೆಲ್ಲ ಭಾರತ ಬಾಂಗ್ಲಾಗೆ ನೆನಪು ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದೆ. ಆದರೆ ಯೂನಸ್ ಜಸ್ಟ್ ಮುಖ ಮಾತ್ರ ಇಲ್ಲಿ ಕರ್ಕೊಂಬಂದು ಕೂರಿಸಿದ್ದಾರೆ ಅಲ್ಲಿ, ಸ್ಮಾಲ್ ಫಿನಾನ್ಸ್ ಗಾಯ್, ನೊಬೆಲ್ ಪುರಸ್ಕೃತ ಅಂತ. ಆದರೆ ಇವರ ಸುತ್ತಮುತ್ತ ಇರೋರೆಲ್ಲ ಆ ಮೂಲಭೂತವಾದಿ ವಿದ್ಯಾರ್ಥಿ ಗುಂಪೇನಿದೆ ಅವರ ಆಟ ಆ್ಯಕ್ಚುಲಿ ಇದು. ಯೂನಸ್ ಜಸ್ಟ್ ಫೇಸ್ ಮಾತ್ರ. ಅವ್ರು ಹೇಳಿದ್ದನ್ನು ಇದು ಪಪ್ಪ ಪಪ್ಪ ಅಂತೇಳಿ ಗಿಳಿ ಗಿಳಿ ಹೇಳ್ದಂಗೆ ಇದು ಗಿಳಿ ಥರ ಮಾತಾಡುತ್ತೆ ಅಷ್ಟೇ ಇದು. ಸೊ ಆ ಗ್ಯಾಂಗ್ ಇದೆಯಲ್ಲ, Yunus and gang, and gang important ಇಲ್ಲಿ. ಸೊ ಅವರೆಲ್ಲ ಏನು ಮಾಡ್ತಾರೆ? ಏನಾದರೂ ದಾರಿಗೆ ಬರ್ತಾರಾ ಅಥವಾ ಹೀಗೆ ಮುಂದುವರಿತಾರಾ ಅಥವಾ ಏನಾದರೂ ದೊಡ್ಡ ಆ್ಯಕ್ಷನ್ ಬಾಂಗ್ಲಾದಲ್ಲಿ ವೆರಿ ಸೂನ್ ನಾವು ನೋಡೋಕಿದೆಯಾ ಅಂತ ನೋಡಬೇಕು. ಯಾಕಂದರೆ ಇದೇ ಒಂದಿನ ಮುಂಚೆ ಅಷ್ಟೇ, ಭಾರತ ಈ ನಿರ್ಧಾರ ಮಾಡೋ ಒಂದು ದಿನ ಮುಂಚೆ ಅಷ್ಟೇ ಶೇಖ್ ಹಸೀನಾ ಬಾಂಗ್ಲಾದಲ್ಲಿರೋ ಅವಾಮಿ ಲೀಗ್ ಕಾರ್ಯಕರ್ತರಿಗೆ ಒಂದು ವಿಡಿಯೋ ಮೆಸೇಜನ್ನು ಕಳಿಸಿದ್ದಾರೆ. I am coming, ಬರ್ತಾ ಇದ್ದೀನಿ, ಎಲ್ಲ ಸರಿ ಮಾಡ್ತೀನಿ ಅಂತ ಕಳಿಸಿದ್ದಾರೆ. ಸೊ ವೆರಿ ವೆರಿ ಇಂಟ್ರೆಸ್ಟಿಂಗ್ ಮುಂದಿನ ದಿನಗಳಲ್ಲಿ ಬಾಂಗ್ಲಾದ ಪಾಲಿಟಿಕ್ಸ್. ನೋಡೋಣ ಏನಾಗುತ್ತೆ ಅಂತ ಹೇಳಿ. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.